ಈ ಮೂವಿ ಲ್ಯಾಂಡು ಅವತ್ತಿನ ಕಾಲ ಅಥವಾ ಈ ಕಡೆ ಅಪರ್ಣ, ಕಪಾಲಿ, ಮೋತಿ ಮಹಲ್ಲು, ಹಿಮಾಲಯ, ಹಿಂಗಿಂದ ಬಂದು ಆ ಕಡೆ ಅಲಂಕಾರಿಂದ ಹಿಡಿದು ಒಂದು ರೋಡು ಎಲ್ಲಿ ತನಕ, ಮೇನಕಾ ತನಕ, ಸಾಗರ್ ಅಲ್ಲಿ ತನಕ ಅದೊಂದು ಇಷ್ಟಿತ್ತಲ್ಲ, ಅಷ್ಟು ಸಿಂಗಲ್ ಥಿಯೇಟ್ರ್ ಇತ್ತಲ್ಲ.
ಕಾನಿಷ್ಕಾ ಹೋಟ್ಲು, ಮೋತಿ ಮಹಲು, ಎಲ್ಲ ಕಡೆ. ಹೌದು ಸರ್, Yes sir.
ಅವತ್ತಿನ ಯುಗ ಹೇಗಿತ್ತು ನೀವು ನಡ್ಕೊಂಡು ಓಡಾಡ್ಬೇಕಾದ್ರೆ?
ಸಿನಿಮಾ ಅಂತಂದರೆ ಮಹಾ ಇದು ಸರ್ ಅವತ್ತು. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳು ಇದ್ರಲ್ಲ ಸರ್, ಹೆಂಗಿದ್ರು ಸರ್ ಆರ್ಟಿಸ್ಟ್ಗಳು, ಅವರು ನೋಡೋದೇ ಒಂದು ಭಾಗ್ಯ. ಸೆಟ್ಟಿಗೆ ಬಂದರೆ ಏನೋ ಪ್ರೀತಿ. ಆಮೇಲೆ ಕಲಾವಿದರುಗಳು ಮೀಟಿಂಗೇ ಎಕ್ಸ್ಟ್ರಾರ್ಡನರಿ. ರವಿಚಂದ್ರನ್ ಸೆಟ್ಟಿಗೆ ಬಂದರೆ ಒಂಥರ ಅವರು, ರವಿ ಸಾರು ಏನು ಒಂಥರ ಸ್ಪೆಷಲ್ ಅವರು, ಒಂಥರ ಬರೋರು ಸೆಟ್ಗೆ ಅವರು. ಅವರು ತುಂಬ ಅದನ್ನೆಲ್ಲ ಕಣ್ಣಿಂದ ನೋಡಿ, ಏನೇ ನಾಯಕ ನಟರಂದ್ರೆ ಹಿಂಗಿರ್ಬೇಕು, ಏನೇ ಆ ಸ್ಟೈಲು, ಏನೇ ಇದು ಅಂಬರೀಷ್ ಆಗಲಿ, ವಿಷ್ಣು ಸರ್ ಆಗಲಿ, ಶಂಕರ್ನಾಗ್ ಸಾರು, ಏನು ಶಂಕರ್ನಾಗ್ ಸಾರು, ಅಯ್ಯೋಯಪ್ಪ ಸ್ವಾಮಿ, ಅಷ್ಟು ಖುಷಿ ಆಗೋದು ನೋಡ್ತಿದ್ರೆ. ಅಸ್ಟೆಂಟ್ ಅಸೋಸಿಯೇಟ್.
ಒಂದು ಎನರ್ಜಿ, ಒಂದು ಜೋಶು.
ಅಯ್ಯೋ ಸರ್, ಏನು ಸ್ಫೂರ್ತಿ. ಆಮೇಲೆ ಏನು ಅಂದರೆ ಹೊಂದಾಣಿಕೆ ಸರ್, ಮೇಯ್ನು ಹೊಂದಾಣಿಕೆ. ಅಂಬರೀಷ್ ಅಣ್ಣ ಯಾವುದೋ ಒಂದು ಪಿಕ್ಚರ್ ಆ್ಯಕ್ಟ್ ಮಾಡ್ತೈತೆ, ಈ ಪಾತ್ರಕ್ಕೆ ಏನಾದರೂ ಇದೆ, ಆಯ್ ಶಂಕರ್ನಾಗ್ ಕರಿ, ಕತೆ ಕೇಳ್ತಿರ್ಲಿಲ್ಲ.
ಮತ್ತೆ
ಶಂಕರ್ನಾಗ್ ಸಾರು, ಹೌದಾ, ನಾನು ಮಾಡಬೇಕಾ, ಅಯ್ಯೋ ನನ್ನ ನೆನ್ಸ್ಕೊಂಡಿದ್ರೆ ಓಡೋರು, ಓಡ್ಬಿಡೋರು.
ಆ್ಯಕ್ಟ್ ಮಾಡೋಕ್ಕೆ
ಹಾಂ, ಆ ಥರ.
ಓ
ಅಂಬರೀಷ್ ಅಣ್ಣನ ಕೇಳಿದ್ರೆ ಈ ಥರ ಒಂದು ಪಿಕ್ಚರ್ ಮಾಡ್ಬೇಕು ಸರ್, ಹಿಂಗಿದೆ ಹಿಂಗಿದೆ ಸರ್, ನೀವು ಒಂದು ಸ್ವಲ್ಪ, ಹೌದಾ ಯಾವ ಬರ್ಬೇಕು ಹೇಳಿ, ಹಾಂ ನಡೀರಿ ಬರ್ತೀನಿ.
ಅಷ್ಟೇ.
ಹಾಂ ಸರ್.
ಎಷ್ಟು ಕೊಡ್ತೀರಾ, ಎಲ್ಲಿ ಮಾಡಬೇಕು, ಏನು ಕತೆ, ನನ್ನ ಪಾತ್ರ ಎಷ್ಟು, ಎಷ್ಟೊತ್ತು ಕಾಣಿಸ್ತೀನಿ, ಇದೆಲ್ಲ ಏನು
ಪ್ರಭಾಕರ್ ಸಾರು ಅವರು ನನಗೇನು ಸೇಮ್ ಕ್ಯಾರೆಕ್ಟ್ರು, ಹೌದಾ ನಾನು ಮಾಡಬೇಕಾ, ನಾನು ಮಾಡೋದು ಚೆನ್ನಾಗಿರ್ತದ್ದು, ಹಾಂ ನಡೀರಿ ಯಾವ ಬರ್ಬೇಕು ಹೇಳಿ. ಈ ಥರ ನೋಡಿದ್ದೀನಿ ಸರ್ ನಾನು. ಯಾರೇ ಆಗಿರಲಿ ಕಲಾವಿದರುಗಳು ಆ ಥರ ಸರ್. ನೀವು ಅದಕ್ಕೆ ನೋಡಿ ಆ ಪಿಕ್ಚರ್, ಅವ್ರ ಪಿಕ್ಚರ್ಗಳೆಲ್ಲ ಎಲ್ಲ ಕಲಾವಿದರುಗಳು ಇರ್ತಾರೆ.
ಹೌದು, ಕರೆಕ್ಟು.
ಎಲ್ಲರೂ ಒಂದು ಚಿಕ್ಕ ಪಾತ್ರ ಆದರೂ ಬಂದು ಮಾಡ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಸಪೋರ್ಟಿವ್,
ಹಾಂ, ಮತ್ತೆ ಆ ಥರ ಸರ್ ಆ ಭಾವನೆಗಳು. ಕಲಾವಿದರು ಅಂದ್ರೆ ಅಷ್ಟು ಗೌರವ ಆವಾಗ.
ಒಂದು ಒಗ್ಗಟ್ಟು,
ಟೆಕ್ನಿಷಿಯನ್ಸ್ ಅಂತಂದರೆ ಅಯ್ಯೋ ಯಪ್ಪ ಸ್ವಾಮಿ, ಏನು ಸರ್ ಟೆಕ್ನಿಷಿಯನ್ಸ್ ಅವಾಗ.
ಹಾಂ
ಹೌದಾ ಡೈರೆಕ್ಟ್ ನಾನು ನೆನ್ಸ್ಕೊಂಡ್ರಾ, ಕರೆದ್ರಪ್ಪ, ಹೌದಾ, ಏ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಸೆಟ್ ಬರ್ತೀನಿ ಅಂತ ಹೇಳು, ಓಡ್ಬರೋರು. ಈಗ ಎಷ್ಟು ಕೊಡ್ತೀರಾ, ಎಷ್ಟು ನೀವೇನು ಅಂದ್ಕೊಂಡಿದ್ದೀರಾ, 60 ಕೋಟಿ ಇಟ್ಟಿದ್ದೀರಾ ಸರ್? ಏನಕ್ಕೆ 60 ಕೋಟಿ ಯಾರ ಎದೆ ಮೇಲೆ ಹಾಕ್ಬೇಕು ಸರ್ 60 ಕೋಟಿ ತಂದು? ನಾನು ಕೇಳಿದೆ, ಅಲ್ಲ ಸರ್ ಈಗ ನಮ್ಮ ಹೀರೋ ಆ ಥರ ಯೋಚನೆ ಮಾಡ್ತಾರೆ, 60 ಕೋಟಿ ಪಿಕ್ಚರ್ ಮಾಡಬೇಕು. ಅದೇ ಅಪ್ಪ ನಿಮ್ಮ ಹೀರೋ ಯೋಚನೆ ಮಾಡ್ತಾವನೆ, ಅದು ಸರಿ, 60 ಕೋಟಿ ಯಾರನ್ನ ಕೊಲೆ ಮಾಡಿ ತಗೊಂಬರ್ಲಿ ನಾನು? ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕ ಕಿತ್ತೋದು ನನ್ನ ಮಕ್ಕಳ, ಫಸ್ಟು ಕತೆ ಕೇಳಪ್ಪ ರಾಜ, ನಿಮ್ಮ ಹೀರೋಗೆ ಹೇಳು, ಕತೆ ಕೇಳು ಅಂತೇಳು. ಆ ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ ಅದಕ್ಕೆ ಖರ್ಚು ಮಾಡೋಣ. 100 ಕೋಟಿ ಮಾಡುತ್ತೆ ಹಾಕಿಸ್ತೀನಿ ನಾನು, ಮಂಡಿತ ಮಾಡಿಸ್ತೀನಿ.
ಸುಮ್ಮನೆ ಕೊಡೋದಲ್ಲ.
ಹಾಂ, ನೀನು ಯೋಗ್ಯತೆಗೆ ಅಷ್ಟು ಬೆಂಕಿ ಯಾಕ? ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿನ ಅಳಿತೀಯ ನೀನು? ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿನ ಯಾರು ಉದ್ಧಾರ ಮಾಡೋಕ್ಕೂ ಆಗಲ್ಲ, ಅಳಿಯೋಕ್ಕೂ ಆಗಲ್ಲ. ಬುದ್ಧಿಶಕ್ತಿಯಿಂದ ಮಾತ್ರ ಸಾಧ್ಯ.
ಎಷ್ಟೋ ಜನ ನನ್ನ ಕಣ್ಣೆದುರುಗಡೆ ನೋಡಿದ್ದೀನಿ ಸರ್. ದುಡ್ಡಿರೋರು ಇಂಡಸ್ಟ್ರಿಗೆ ನಾನು ಪಾಠ ಕಲಿಸ್ತೀನಿ, ಇಂಡಸ್ಟ್ರಿಗೆ ಇದು ಮಾಡ್ತೀನಿ, ಇಂಡಸ್ಟ್ರಿ ಏನು ಅಂತ ತೋರಿಸ್ತೀನಿ, ಕನ್ನಡ ಪಿಕ್ಚರ್ ಹೆಂಗೆ ತೆಗಿಬೇಕು ಅಂತ ತೋರಿಸ್ತೀನಿ ಅಂತಾರೆ.
ಹ್ಞೂ
ಎಲ್ಲ ಮಣ್ಮುಕ್ಬಿಟ್ಟವ್ರೆ, ಎಲ್ಲ ಆಲ್ಮೋಸ್ಟ್ ಆಲ್.
ಓ,
ನಮಸ್ಕಾರ ಮಾಡಿಬಿಟ್ರು ನನಗೆ, ತಪ್ಪಾಯ್ತು ಓಂ ಪ್ರಕಾಶ್ ಅವರೇ, ದಯವಿಟ್ಟು ಕ್ಷಮಿಸಿ ಅಂತ. ಎಷ್ಟೋ ದೊಡ್ಡ ದೊಡ್ಡ ಜನ
ದುಡ್ಡು ಕಳ್ಕೊಂಡು.
ದುಡ್ಡು ಕಳ್ಕೊಂಡು ಆಮೇಲೆ ಈ ಥರ ಮಾತಾಡಿದವ್ರಿಗೆ ಉಗ್ದಿದ್ದೀನಿಲ್ಲ, ಕ್ಯಾಕರ್ಸಿ ಕರೆದ್ಬಿಟ್ಟು. ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿನ ಬೆಳೆಸ್ತೀನಿ, ದುಡ್ಡಿಂದ ಇಂಡಸ್ಟ್ರಿನ ಇದು ಚೇಂಜ್ ಮಾಡ್ತೀನಿ ಅಂತ ಬಂದ ಎಷ್ಟೋ ಜನ ಮಣ್ಮುಕ್ಬಿಟ್ಟವ್ರೆ. ಬುದ್ಧಿಶಕ್ತಿಯಿಂದ ಮಾತ್ರ ಸಾಧ್ಯ ಸಿನಿಮಾ ಇಂಡಸ್ಟ್ರಿನ ಬೆಳೆಸೋಕ್ಕೆ.
ಯಾಕೆ ಯಾರಿಗೂ ಗೊತ್ತಿಲ್ವಾ ಇದು?
ಗೊತ್ತಿಲ್ಲ ಅಂತ ಅವ್ರು ಹೇಳಲ್ವಲ್ಲ. ಎಷ್ಟು ಬೇಕು, ಎಷ್ಟೋ ದುಡ್ಡು ರೆಡಿ ಹಾಕ್ತೀವಿ, ನೀನು 60 ಕೋಟಿ ಹಾಕು, 100 ಕೋಟಿ ಹಾಕು, 50 ಕೋಟಿ ಹಾಕು, ಒಳ್ಳೆ ಪಿಕ್ಚರ್ ಆಗಲ್ಲ. ನೀನು ಬುದ್ಧಿಶಕ್ತಿ ಹಾಕು, ರೈಟ್ರುಗಳನ್ನ ಕರ್ಕೊಂಬ, ರೈಟ್ರುಗಳನ್ನ ಕೂರಿಸು, ಕೆಲಸ ಮಾಡಿಸು, ಅವರಿಂದ ಔಟ್ಪುಟ್ ತಗೋ. ನಿರ್ದೇಶಕನಾಗಿ ನಿನ್ನ ಕೆಲಸ ಏನು ಅದು ಮಾಡು. ಬೇರೆ ಎಲ್ಲರೂ ಇದ್ದಾರಲ್ಲ ವರ್ಕರ್ಸ್ಗಳು, ಅವ್ರಿಗೆಲ್ಲ ಬೆಲೆ ಕೊಡು, ಇವ್ರಿಗೂ ಬೆಲೆ ಕೊಟ್ಟು ಕಲಾವಿದರನ್ನ ಕರ್ಕೊಂಬಂದ್ಬಿಟ್ಟು ಅವ್ರಿಗೆ ಹೇಳ್ಕೊಡು, ಇದು ಮಾಡಿದ್ದೀವಪ್ಪ, ಇದು ಮಾಡಿದ್ದೀವಿ, ಇದನ್ನು ಮಾತಾಡ್ರಪ್ಪ ಅಂತ ಹೇಳು. ಅವಾಗ ಒಂದು ಒಳ್ಳೆ ಸಿನಿಮಾ ಆಗುತ್ತೆ.
ವರ್ಷಕ್ಕೆ ಆವರೇಜ್ 120, 150, 170 ಸಿನಿಮಾ ತನಕನೂ ಬಂದಿರೋದು ನೋಡಿದೀವಿ ನಾವು. ಆದರೆ ನಾಮೋ ನಿಶಾನ್ ಮಿಟ್ಗಯ ಅಂತಾರಲ್ಲ, ಯಾವುದೋ ಒಂದೋ ಎರಡು ಬಗ್ಗೆನ ಮಾತ್ರ ಮಾತಾಡ್ತೀವಿ. ಹಂಗಾರೆ ಈ ಸಿನಿಮಾಗಳೆಲ್ಲ ಏನು?
ಇಲ್ಲಿ ತುಂಬ ಕಷ್ಟ ಸರ್, ತುಂಬ ಕಷ್ಟ.
ದುಡ್ಡು ಹಾಕಿರೋರ್ ಕಥೆ ಏನು?
ನಾನು ಹೇಳಿದ್ನಲ್ಲ ನಿಮಗೆ, ಹಾಳ ಹೋಗ್ಲಿ ಬಿಡು ಅಂತಾರೆ.
ಗೆಲ್ತಿರೋರು ಯಾರು? ಲಾಭದಲ್ಲಿರೋರು ಯಾರು?
ಯಾರು ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾನ ರೆಸ್ಪೆಕ್ಟ್ ಮಾಡ್ತಾನೆ, ಸಿನಿಮಾಗೆ ರೆಸ್ಪೆಕ್ಟ್ ಕೊಡ್ತಾನೆ, ಅವನು ಗೆಲ್ತಾನೆ.
ಹಾಂ,
ಬೇಕಾದ್ರೆ ಎಷ್ಟು ಜನ ಬೇಕು ಹೇಳಿ, ನಿಮ್ಗೆ ಉದಾಹರಣೆ ಕೊಡ್ತೀನಿ. ಸಿನಿಮಾಗೆ ರೆಸ್ಪೆಕ್ಟ್ ಮಾಡಬೇಕು ನೀವು, ಸಿನಿಮಾಗೆ ರೆಸ್ಪೆಕ್ಟ್ ಮಾಡಿ. ನೀವು ಮಾಡೋ ಕೆಲಸ ಏನೇ ಆಗಿರಲಿ ಸರ್, ಅದಕ್ಕೆ ರೆಸ್ಪೆಕ್ಟ್ ಮಾಡಿ ಸರ್, ನಿಮ್ಮ ಕೆಲಸ ತಂದು ಕೊಡುತ್ತೆ ಗೌರವನ. ನೀವೆಲ್ಲಿರಿ ಗೌರವ ತಂದು ಕೊಡುತ್ತೆ, ನಿಮ್ಮ ಬಗ್ಗೆ ಮಾತಾಡುತ್ತದು. ಆಮೇಲೆ ನಾನು ಕೆಲವ್ರು ನೋಡಿದ್ದೀನಿ ಸರ್, ನನ್ನ ಯಾರು ನನ್ನ ಕೆಲಸ ಮಾಡೋದು ನೋಡ್ತಿಲ್ಲ, ನಾನು ಆ್ಯಕ್ಟ್ ಮಾಡೋದು ನೋಡ್ತಿಲ್ಲ, ನಾನು ಇದು ಮಾಡೋದು ನೋಡ್ತಿಲ್ಲ. ಯಾರು ನೋಡ್ತಾರೋ ಬಿಡ್ತಾರೋ, ಆ ಕಲಾ ಸರಸ್ವತಿ ನೋಡ್ತಾ ಇರ್ತಾಳೆ. ಕೆಲಸ ಮಾಡ್ತಾಯಿರು. ಶ್ರೀಕೃಷ್ಣ ಪರಮಾತ್ಮ ಹೇಳಿಲ್ವಾ, ಖಂಡಿತ ನಾನು ಮಾಡ್ತೀನಿ, ಹೋಗಿ ಇತಾರೆ ಕೆಲಸ ಮಾಡ್ಕೊಂಡು
ಯಾರೋ ನೋಡ್ತಾರೆ, ನೀ ಕೆಲಸ ಮಾಡ್ಬೇಡ, ನೀನ್ ಆತ್ಮತೃಪ್ತಿ.
ಮಾಡಬೇಡ. ಫಸ್ಟ್ ಆಫ್ ಆಲ್ ಅದು ನಿಂದು ಮೇಜರ್ ತಪ್ಪಿಲ್ಲ, ಅದೇನೆ ಸರ್. ಆಮೇಲೆ ಪ್ರೊಡ್ಯೂಸರ್ಸ್ಗಳಿಗೆ ರೆಸ್ಪೆಕ್ಟ್ ಮಾಡಲ್ಲ, ಪ್ರೊಡ್ಯೂಸರ್ಸ್ಗಳು ಕೆಲವರು ಸಿನಿಮಾಗೆ ರೆಸ್ಪೆಕ್ಟ್ ಮಾಡಲ್ಲ, ಬಿಸ್ನೆಸ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಹಾಂ, ಕರೆಕ್ಟ್.
ಅದು ತುಂಬ ತಪ್ಪು ಸರ್. ನಾನು ಇವತ್ತು ಬೇಕಾದ್ರೆ 5 ಲಕ್ಷ 5 ಕೋಟಿ ತರ್ತೀನಿ ರೀ, ಹಾಕ್ತೀನಿ ರೀ, ನನಗೆ ನೆಕ್ಸ್ಟ್ ಮಂತ್ 15 ತಾರೀಕು ಅಷ್ಟರಲ್ಲಿ ಒಂದು 10 ಕೋಟಿ ಆಗ್ಬಿಡ್ಬೇಕು. ಅದೇ ಪ್ರಿಂಟಿಂಗ್ ಮಿಷಿನ್ನೇ ಸಿನಿಮಾ.
ಹಿಂಗೆ ಹೇಳ್ತಾರಾ?
ಹಾಂ ಸರ್ ಹೇಳಿದ್ದಾರೆ, ನನಗೆ ಹೇಳವ್ರೆ, ಬೇರೆ ಏನು, ಬೇರೆ ಯಾರಿಗೆ ಹೇಳೋದೇನು, ನನಗೆ ಹೇಳವ್ರೆ.
ಅದು ತೆರಿಗೆ. ನಿಮ್ಮ ಉತ್ತರ ಏನಿರುತ್ತೆ ಅವಾಗ ಪ್ರೊಡ್ಯೂಸರ್ಗೆ?
ಉಗಿದು ಕಳಿಸ್ತೀನಿ. ನಾನು ಯಾರನ್ನೂ ಕೇರ್ ಮಾಡಲ್ಲ ಸರ್, ಯಾರನ್ನೂ ಕೇರ್ ಮಾಡಲ್ಲ. ನನಗೆ ಬಿಸ್ನೆಸ್ಗೋಸ್ಕರ ಸಿನಿಮಾ ಮಾಡಬೇಡಿ, ಸಿನಿಮಾ ಮಾಡಿ ಇಂಡಸ್ಟ್ರಿಗೋಸ್ಕರ, ಕಲಾವಿದರು ಕರ್ಕೊಂಬನ್ನಿ. ಏಕೆಂದರೆ ಸರ್, ಮುಂದೆ ಬರುವ ನಿರ್ದೇಶಕರುಗಳಿಗೆ ಕಲಾವಿದರು ಬೇಕು, ಮುಂದೆ ಹುಟ್ಟೋ ಕಲಾವಿದರುಗಳಿಗೆ ನಿರ್ದೇಶಕರುಗಳು ಬೇಕು, ರೈಟರ್ಸ್ ಬೇಕು. ಇವ್ರನ್ನ ತರೋದು ಯಾವಾಗ ನಾವು, ಯಾವಾಗ ಹುಟ್ಟಾಕೋದು ಯಾವಾಗ ಅವ್ರಿಗೆ?
ಒಂದು ಸಿನಿಮಾ ಮಾಡೋಂಗಿಲ್ಲ, ದುರಾಂಕಾರ ಮೈ ಮೇಲೆ ಬಂದ್ಬಿಡ್ತದೆ, ಮಾತಾಡ್ತೀರಾ ಅದು ಇದು. ಅದಕ್ಕೆ ನಾನು ಬೈಯೋದು ತಪ್ಪೇನಲ್ಲ ಅಂತ ನನಗೆ ಗೊತ್ತು, ನಾನು ಬೈತೀನಿ, ಬಿಡಲ್ಲ ಯಾರಿಗೂ.
ನಿಮ್ಗೆ ಅನ್ಸುತ್ತಲ್ಲ, ನಾನು ನೋಡ್ದಿರೋ ಗಾಂಧಿನಗರನ, ನಾನು ನೋಡ್ದಿರೋ ಸಿನಿಮಾನ ಅಂತ?
ನಾನು ನೋಡಿದೆ ಅನ್ನೋದಕ್ಕಿಂತ ನಾನೊಬ್ಬ ಬಚ್ಚ ಸರ್. ಇನ್ನು ನಾನು ಆ ಥರ ಯಾವತ್ತೂ ಯೋಚನೆ ಮಾಡ್ದವನಲ್ಲ ನಾನು. ನನ್ನ ಸಿನಿಮಾನ ಬೈಬೇಡ ಅಂತ ನಾನು ಹೇಳ್ತೀನಿ. ನನ್ನ ಸಿನಿಮಾ, ನಮ್ಮ ಇದು ಸಿನಿಮಾ ಇಂಡಸ್ಟ್ರಿ ನಮ್ಮದಿದು. ನನ್ನ ಸಿನಿಮಾ ಇಂಡಸ್ಟ್ರಿ ಕೇವಲವಾಗಿ ಮಾತಾಡಬೇಡ, ನಮ್ಮ ಸಿನಿಮಾ ಇಂಡಸ್ಟ್ರಿ ಕೇವಲವಾಗಿ ನೋಡಬೇಡ, ಇದನ್ನು ನಾನು ಹೇಳ್ತೀನಿ ಸರ್.
ಏನು ಸಕ್ಸಸ್ ಸೂತ್ರ ಏನು ಇಂಡಸ್ಟ್ರಿಲಿ?
ಹೊಂದಾಣಿಕೆ ಸರ್. ನಿಮ್ಮ ಹೊಂದಾಣಿಕೆ ಇದ್ದರೆ ಜನ ನೋಡ್ತಾರೆ, ಏ ನೋಡ ಎಷ್ಟು ಚೆನ್ನಾಗಿದ್ದಾರೆ ಏನೋ, ಬಾರ ಬಾರ, ತಪ್ಪು, ಏ ಕ್ಷಮಿಸ್ತಾರೆ.
ಹಾಂ,
ನಮ್ಮ ಕನ್ನಡ ಜನಗಳಿಗೆ ಅದೊಂದು ದೊಡ್ಡ ಇದು ಸರ್, ಕ್ಷಮಿಸೋ ಗುಣ ಜಾಸ್ತಿ ಇದೆ ನಮ್ಮ ಕನ್ನಡಿಗರಿಗೆ
ಇದು ಒಪ್ತೀನಿ ನಾನು. ನಿರ್ದೇಶಕ, ನಿರ್ಮಾಪಕ, ವಿತರಕ, ಪ್ರದರ್ಶಕ ಒಂದೊಳ್ಳೆ ಹೊಂದಾಣಿಕೆಯಲ್ಲಿ ಇದ್ಬಿಟ್ರೆ.
ಸರ್. ನಿಮಗೆ ಲಾಸ್ ಆಯಿತು ಅಂತ ನೆಕ್ಸ್ಟ್ ಪಿಕ್ಚರ್ ನಾನು ನಿಮ್ಗೆ ಕೊಡಬೇಕು ಸರ್. ಏ ತೊಗೊಳ್ರಿ ಮಾಡಿರಿ, ಲಾಸ್ಟ್ ಪಿಕ್ಚರ್ ನೀವು ತೊಗೊಂಡಿದ್ದೀರಾ. ಒಂದು ಚಿಕ್ಕ ಎಕ್ಸಾಂಪಲ್ ಸರ್, ಅದು ಲೆಂತ್ ಆದರೆ ಬೇಜಾರು.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ನಾಗೇಶ್ವರ ರಾವ್ ಅವರು ದೊಡ್ಡ ಹೀರೋ ಸರ್, ನಮ್ಮ ANR sir.
ಹೌದು, Correct.
ಅವರು ಕೂತಿದ್ದಂತೆ ನಾಗಾರ್ಜುನ ಹೀರೋ ಪಿಕ್ಚರ್ ರಿಲೀಸ್ ಆಗಿದೆ ಲಾಸ್ಟ್ ಶುಕ್ರವಾರ.
ಹಾಂ
ಇವತ್ತು ಭಾನುವಾರ ಬೇರೆ ಪಿಕ್ಚರ್ ರಿಲೀಸು, ಇದು ಪೂಜೆ ಸ್ಟಾರ್ಟು.
ಹಾಂ ಹಾಂ
ಆ ಪಿಕ್ಚರ್ ಹೊಸ ಪಿಕ್ಚರ್ ಪ್ರೊಡ್ಯೂಸರ್ಸ್ ಎಲ್ಲ ಬಂದು ಕೂತಿದ್ರಂತೆ. ಆ ಅಣ್ಣ ಬಂದು ಅಣ್ಣ ಬಂದು ಅಂತ ನಮಸ್ಕಾರ ಮಾಡಿದ್ದಾರೆ.
ಹಾಂ
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಏನಪ್ಪ ಏನೋ ಅಂತ, ಅದೇ ಈ ಥರ ಪಿಕ್ಚರ್. ನೀನೇನು ಪ್ರೊಡ್ಯೂಸರು, ವೆರಿ ಗುಡ್ ಕಣ, ಒಳ್ಳೇದಾಗಲಿ ಅಂತ ನೋಡಿದ್ರಂತೆ. ಶುಕ್ರವಾರ ರಿಲೀಸ್ ಆಗಿರೋ ಪ್ರೊಡ್ಯೂಸರ್ ಕೂತಿದ್ನಂತೆ ಅಲ್ಲಿ.
ಹಾಂ.
ಅವರು ಕೇಳಿದ್ರಂತೆ, ಏ ಏನಾಯ್ತಾ ಪಿಕ್ಚರ್ ಲಾಸ್ಟು? ಅಣ್ಣ ಇಲ್ಲ ಅಣ್ಣ, ಏನೂ ಇಲ್ಲ, ಇದಾಗ್ಬಿಡ್ತಣ್ಣ, ಫ್ಲಾಪ್ ಆಯ್ತಣ್ಣ. ಹೌದೇನೋ? ನಾಗಾರ್ಜುನ ಕರೆದ್ರಂತೆ, ಏಯ್ ಏನೋ ಈ ಥರ ಫ್ಲಾಪ್ ಆಯ್ತಂತೆ ಪಿಕ್ಚರು, ನೀನು ನೋಡ್ಕೋಬಾರ್ದು ಅವೆಲ್ಲ, ನಿನ್ನ ಜವಾಬ್ದಾರಿ ಇಲ್ಲ ನಿನಗೆ, ನೋಡ್ಕೊತಾನೆ ಮಾಡಬೇಕು ನಿನಗೆ ಅಂತ ಬೈದ್ರಂತೆ ಅವ್ರಿಗೆ. ಹೆಂಗೆ ಹೆಂಗೆ ಇದು ಮಾಡ್ತೀಯ ಅಣ್ಣ, ಅದೇನೋ ಮುಂದೆ ಯಾವ್ದನ್ನ ಪಿಕ್ಚರ್ ಮಾಡಿ ಸ್ವಲ್ಪ, ಏನೋ ನೀನು ಇದು ಅಂತ ಬಿಡು, ಬಾಯ್ಲಿ ಒಂದು ನಿಮಿಷ, ನೀನು ನಾಡಿದ್ದು ಮಾಡ್ತಿದ್ದೆ ಪಿಕ್ಚರು, ಅದು ಅವ್ನು ಮಾಡಲಿ, ಹಾಂ ನೀನು ನೆಕ್ಸ್ಟ್ ಪಿಕ್ಚರ್ ಪ್ರೊಡ್ಯೂಸ್ ಮಾಡೋ, ಹಾಂ ಅವ್ನು ನೋಡು ಲಾಸ್ ಆಗ್ಬಿಟ್ಟು ಅವನು ಲಾಸ್ಟ್ ಪಿಕ್ಚರು, ತುಂಬ ಪ್ರಾಬ್ಲಮಲ್ಲಿದ್ದಾನೆ ಅವ್ನು, ಪಾಪ ಇದಾಗ್ತಾನೆ, ಏ ಆ ಪಿಕ್ಚರ್ ಕಂಟಿನ್ಯೂ ಮಾಡು. ಹಾಂ ಅಣ್ಣ ಆಯ್ತಣ್ಣ, ನಾನು ಮಾಡ್ತೀನಿ ಅಣ್ಣ, ನೆಕ್ಸ್ಟ್ ಪಿಕ್ಚರ್ ಮಾಡ್ತೀನಿ ಅಣ್ಣ. ಹೆಂಗಿದೆ ಸರ್ ವಿಷಯ ಇದು?
ಸೂಪರಾ, ವಾವ್ ವಾವ್.
ಏನು ಸರ್ ಇದು? ಇದಲ್ವಾ ಸರ್ ನಿರ್ಮಾಪಕಗಳಿಗೆ ಆರ್ಟಿಸ್ಟ್ಗಳು ಕೊಡೋ ಬೆಲೆ?
ನಂಗೆ ಕೇಳಿಸ್ಕೊಳ್ಳೋಕ್ಕೆ ಖುಷಿ ಆಗ್ತಿದೆ. ನಾನು ಕಲ್ಪನೆ ಮಾಡ್ಕೊಂಡ್ಬಿಟ್ರೆ ವಾವ್ ಅನಿಸ್ತಾ ಇದೆ ನನಗೆ.
ಮತ್ತೆ ಸರ್ ಒಬ್ಬ ಪ್ರೊಡ್ಯೂಸರ್ ಬದುಕಿದ್ರೆ 100 ಜನ ಕುಟ್ಟ ಆಗ್ತಾನೆ ಸರ್. ಯಾವನೋ ಒಬ್ಬ ಕೆಲವು ಪ್ರೊಡ್ಯೂಸರ್ಗಳು ಆಡೋ ಆಟಗಳಿಗೆ ಮತ್ತು ಕೆಲವ್ರಿಗೆಲ್ಲ ಎಲ್ಲರಿಗೂ ಬೈಬಾರ್ದು ಸರ್. ಅವನ ಅನ್ನ ಹಾಕೋ ದೇವ್ರು ಸರ್ ಅವನು. ಅವನಿಲ್ಲಾನೆ ನಾನು ಕಾಗೆ ಗುಬ್ಬಚ್ಚಿ ಡೈರೆಕ್ಷನ್ ಮಾಡ್ಬೇಕು ಸರ್. ಅವನಲ್ವಾ ಸರ್ ದೇವರು, ಪ್ರೊಡ್ಯೂಸರ್ ಅಲ್ವಾ ಸರ್? ಅವ್ನು ಪಿಕ್ಚರ್ ತೆಗೆದ್ರೆ ಅಲ್ವಾ ಸರ್ ನಾವು ಸಿನಿಮಾ ನೋಡೋದು, ಸಿನಿಮಾ ನಾವು ಇದು ಮಾಡೋದು, ಹೊರಗಡೆ ಬರೋದು, ಬೇರೆ ಪಿಕ್ಚರ್ ತೊಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡೋದು, ಥಿಯೇಟ್ರಿಗೆ ಸಿನಿಮಾ ಹಾಕೋದು. ಅವನೇ ಇಲ್ಲ ಅಂದರೆ, ಅವನ್ನೇ ಉಳಿಸ್ಕೊಳ್ಳೋಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂತಂದರೆ ಸಿನಿಮಾ ಮಾಡಿ ಏನು ಪ್ರಯೋಜನ? ಸಾಯ್ರಿ ಮುಂಡೆ ಮಕ್ಕಳ.
ಆಯಾ ಕಾಲಘಟ್ಟದಲ್ಲಿ ಸಿನಿಮಾದ ನೋಡಿಸ್ಕೊಂಡು ಹೋಗೋ ರೀತಿ ಬದಲಾಗ್ತಾ ಇದೆ. ಅಂದರೆ ಕೆಲವೊಂದು ಸರಿ ಒಂದೇ ಸರಿ ಬರೀ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಮಾತ್ರ, ಒಂದೊಂದ್ಸರಿ ಬರೀ ಆ್ಯಕ್ಷನ್ ಸೀಕ್ವೆನ್ಸ್ ಸಿನಿಮಾಗಳು, ಒಂದ್ಸರಿ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳು. ಅಂದರೆ ಈ ಟೊಮೆಟೊ ರೇಟ್ ಬಂತು ಅಂತ ಎಲ್ಲರೂ ಟೊಮೆಟೊ ಬೆಳಿತಾರಲ್ಲ ಹಂಗೆ ಈ ಥರದೊಂದು ನಡೀತಾನೇ ಇತ್ತು. ನಿಮ್ಮ ಜಮಾನ ಎಲ್ಲ ಹೆಂಗೆ?
ಸಿನಿಮಾ ಅನ್ನೋದು ನಾವು ನೋಡೋ ರೀತಿ ಮೇಲೆ ನಾವು ಜನಗಳನ್ನ
ಅಂದ್ರೆ ಒಂದು ಸಕ್ಸಸ್ ಆಗ್ಬಿಟ್ರೆ ಅದರಿಂದ ಹೋಗೋದು.
ಆ ಥರ ಇದೆ ಸರ್. ಅದು ತಪ್ಪು ಸರ್, ಮಾಡಬಾರ್ದು ಸರ್.
ಹಾಂ ಹಾಂ ಓಕೆ.
ನಮ್ಮದೇ ಅಂತ ಒಂದು ಜಾನರು, ಈಗ ಎಸ್ ನಾರಾಯಣ್ ಸರ್ ಅವ್ರದ್ದೇ ಅಂತ ಒಂದು ಜಾನರು, ಎಸ್ ಮಹೇಂದರ್ ಅವ್ರದ್ದೇ ಒಂದು ಜಾನರು, ಇನ್ನೊಬ್ಬ ಡೈರೆಕ್ಟ್ರು ಈಗ ಸೂರಿ, ಯೋಗರಾಜ್ ಭಟ್ರು, ಇನ್ನೊಬ್ರು ಇನ್ನೊಬ್ರು ಡೈರೆಕ್ಟ್ರುಗಳಿದ್ದಾರೆ.
ಹಾಂ,
ಅವ್ರವ್ರ ಜಾನರ್ ಸಿನಿಮಾಗಳನ್ನ ಅವರವರು ಆ ಕಲಾವಿದರು ಇರೋ ಕಲಾಭಿಮಾನಿ ದೇವರುಗಳಿಗೆ ಕೊಟ್ಕೊಂಡು ಹೋದರೆ ಅದಕ್ಕೆ ಸಿನ್ಸಿಯರಾಗಿ ಕೆಲಸ ಮಾಡಿದ್ರೆ ಸಾಕು ಸರ್. ಇನ್ಕ್ಲೂಡಿಂಗ್ ನಾನು ಅಷ್ಟೇ.
ನಿಮ್ಮ ಜಾನರ್ ಯಾವುದು?
ನಂದು commercial picture sir, Commercial, ಪಕ್ಕಾ ಕಮರ್ಷಿಯಲ್.
okay. ಹಾಂ
ಬಟ್ ಒಬ್ಬ ಕಮರ್ಷಿಯಲ್ ಡೈರೆಕ್ಟ್ರು ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋದಕ್ಕೆ ತುಂಬ ಸಾಕ್ಷಿ ನಾನು ಅದರಲ್ಲಿ ಒಬ್ಬ ಸರ್. ಹುಚ್ಚ ಪಿಕ್ಚರ್ನ ತುಂಬ ಜನ ಹೇಳಿದರು, ಇಲ್ಲ ಇವನು ಕಷ್ಟ, ಇವನು ಈ ಪಿಕ್ಚರ್ಗೆ ಮೈನಸ್ಸೇ ಓಂ ಪ್ರಕಾಶು, ಹುಚ್ಚ ಎಲ್ಲ ಮಾಡೋಕ್ಕಾಗಲ್ಲ, ಲವ್ ಸಬ್ಜೆಕ್ಟು ಅವೆಲ್ಲ ಹೆಂಗೆ ಓಂ ಪ್ರಕಾಶ್ ಹ್ಯಾಂಡಲ್ ಮಾಡೋಕ್ಕಾಗುತ್ತಾ ಅದೆಲ್ಲ ಅಂತೇಳಿ ತುಂಬ ಜನ.
ಓಕೆ. ಸೇತುಯಿಂದ ಹುಚ್ಚಾಗಿದ್ದಲ್ವಾ? ಕರೆಕ್ಟ್.
ಹೌದು ಸರ್, ಹೌದು ಸರ್.
ಹಾಂ,
ಸೇದು ಒಂಥರ ತಮಿಳ್ನಾಡುದು ನೇಟಿವಿಟಿ ಸಿನಿಮಾ ಸರ್.
ನೇಟಿವಿಟಿ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿತ್ತು. ಕರೆಕ್ಟ್
ಅದು ಇಲ್ಲಿ ತುಂಬ ಕಷ್ಟ ಸರ್, ಕಷ್ಟ, ತುಂಬ ಕಷ್ಟ ಇದೆ ಪಿಕ್ಚರ್, ಹೋಗಲ್ಲ, ತುಂಬ ನೇಟಿವಿಟಿ ಇದೆ ಅದರಲ್ಲಿ.
ಕರೆಕ್ಟ್.
ನಾನು ಏನೇ ಮಾಡೋದು ಈ ಥರ ನೇಟಿವಿಟಿ ಇದೆ ಅಂತ ಫಸ್ಟ್ ಟೈಮ್ ರೀಮೇಕ್ ಮಾಡ್ತಾ ಇದ್ದೀನಿ. ಆ ಪಿಕ್ಚರ್ ಶುರುವಾಗೋಕ್ಕೆ ಕಾರಣ ಸುನಿಲ್ ಕುಮಾರ್ ದೇಸಾಯಿ ಅವರು.
ಹಾಂ, ಕರೆಕ್ಟ್.
ದೇಸಾಯಿ ಅವರು ಸುದೀಪ್ ಅವ್ರನ್ನ ಕರ್ಕೊಂಬಂದು ಇವ್ರಿಗೊಂದು ಪಿಕ್ಚರ್ ಮಾಡಿ ಓಂ ಪ್ರಕಾಶ್ ಅವರೇ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಬೇರೆ ಪಿಕ್ಚರ್ ಮಾಡ್ತಿದ್ದೀನಿ. ಅವ್ರಿಗೆ ಸುನಿಲ್ ಕುಮಾರ್ ದೇಸಾಯಿ ಅವ್ರಿಗೆ ಉಪೇಂದ್ರ ಅವರು ಮತ್ತು ನನ್ನ ಕಂಡ್ರೆ ತುಂಬ ಇಷ್ಟ ಸರ್. ಡೈರೆಕ್ಟ್ರಾಗಿ ನಮ್ಮಿಬ್ಬರನ್ನ ತುಂಬ ಇಷ್ಟಪಡ್ತಾರೆ ಅವರು, ದೇಸಾಯಿ ಅವರು. ಅವ್ರು ಕರ್ಕೊಂಬಂದು ನನಗೆ ಹೇಳಿದ್ರು ಸರ್, ಸುದೀಪ್ ಅವ್ರಿಗೆ ಒಂದು ಪಿಕ್ಚರ್ ಮಾಡಿ ನೀವು ಅಂತೇಳಿ. ಅವಾಗ ಅವ್ರಿಗೆ ಆಫರ್ ಬಂತು ಸರ್ ಸುದೀಪ್ ಅವ್ರಿಗೆ ಹುಚ್ಚ ಪಿಕ್ಚರು. ಅವಾಗ ಓಂ ಪ್ರಕಾಶ್ ಅವರು ಡೈರೆಕ್ಟ್ ಮಾಡಲಿ ಅಂತ ಅವ್ರು ಫೋರ್ಸ್ ಮಾಡಿರೋದು ರೆಹಮಾನ್ ಅವ್ರಿಗೆ.
ಹಾಂ, ಓಕೆ. ಹಾಂ,
ಅವಾಗ ಓಂ ಪ್ರಕಾಶ್ ಮಾಡ್ತಾರ ಈ ಪಿಕ್ಚರ್ನ ಹಂಗೆ ಹಿಂಗೆ ಅಂತೇಳಿ ತುಂಬ ಜನ, ಆಮೇಲೆ ತುಂಬ ಜನ ಈ ಪಿಕ್ಚರ್ ಫ್ಲಾಪ್ ಆಗುತ್ತೆ, ಓಂ ಪ್ರಕಾಶ್ ಮಾಡೋಕ್ಕೆ ಬರೋಲ್ಲ ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳಿದರು. ನಾನು ಅದನ್ನೆಲ್ಲ ಕಿವಿಗೂ ಕೊಡಲ್ಲ, ಕೇಳಿಸ್ಕೊಳ್ಳೋದು ಇಲ್ಲ. ನಾನು ಪಿಕ್ಚರ್ ಚೆನ್ನಾಗಿ ಮಾಡಬೇಕು ಅನ್ನೋ ನನ್ನ ಉದ್ದೇಶ. ಬಟ್ ನನಗೂ ರೀಮೇಕ್ ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ, ನಾನು ಬಿಟ್ಬಿಟ್ಟೆ. ಬೇರೆ ನೀವು ಡೇಟ್ ಇದೆ, ಲವ್ ಸಿನಿಮಾ ಎಲ್ಲ ಎಸ್ ಮಹೇಂದರ್ ತುಂಬ ಚೆನ್ನಾಗಿ ಮಾಡ್ತಾರೆ. ರೆಹಮಾನ್ ಅವ್ರಿಗೆ ಹೇಳಿದೆ, ನಿಮ್ಗೆ ಅವ್ರ ಡೇಟ್ ಇದೆ, ಅವ್ರನ್ನ ಹಾಕೊಂಡು ಪಿಕ್ಚರ್ ಮಾಡಿ, ನೀವು ನನ್ನ ಹಾಕ್ಕೊಂಡು ಮಾಡಬೇಡಿ, ಫ್ಲಾಪ್ ಆಗುತ್ತೆ ಅಂತಂದು.
ನೀವೇ ಹೇಳಿದ್ರಿ.
ಹ್ಞೂ ಸರ್. ಅವರು ಇಲ್ಲ ಡೈರೆಕ್ಟ್ರೆ ಯಾಕೆ ಹಂಗೆ ಹಿಂಗೆ ಅಂತ. ಇಲ್ಲ ಸರ್, ನನಗೆ ರೀಮೇಕ್ ಮಾಡೋಕ್ಕೆ ಬರ್ತಿಲ್ಲ, ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಪಿಕ್ಚರ್ ಚೆನ್ನಾಗಿ ಮಾಡಿದ್ದಾರೆ ಸರ್ ಬಾಲ ಅವರು. ಆಮೇಲೆ ನಾನು ಯೋಚನೆ ಮಾಡಿ ಒಂದು ಸ್ವಲ್ಪ ಟೈಮ್ ಕೊಡಿ ಹೋಗಲಿ, ನಾನೇ ಮಾಡಬೇಕು ಅಂತಂದರೆ ಅಂತೇಳಿ ಕೂತ್ಕೊಂಡು ಯೋಚನೆ ಮಾಡಿ ಶಿವ ಅಂತ ತೆಲುಗುಲಿ ರಿಲೀಸ್ ಆಗಿತ್ತು ಸರ್, ನಾಗಾರ್ಜುನ ಅವ್ರದ್ದು. ಆ ಶಿವ ಪಿಕ್ಚರ್ ಕನ್ನಡಕ್ಕೆ ರೀಮೇಕ್ ಆಗಿರಲಿಲ್ಲ. ನಮ್ಮ ಸುದೀಪ್ ಅವರು ಅವ್ರ ತಾನೇ ಕಾಣಿಸ್ತಾ ಇದ್ರು. ಓಕೆ, ಆ ಜಾನನ ಒಂದು 8 ಪರ್ಸನಾಲಿ ಗಡ್ಡ ಮೀಸೆ ಎಲ್ಲ ಬಿಟ್ಟರೆ ಹಂಗಿದ್ದಾರೆ ಹೀರೋ, ಕಮರ್ಷಿಯಲ್ ಆಗಿ ಹಂಗಿದ್ದಾರೆ ಅಂತೇಳಿ.
ಅದು ಉದ್ದದ ಕೂದಲು, ಹಾಂ, ಅದೆಲ್ಲ. ಹಾಂ, ಪರ್ಸನಾಲಿಟಿ ಕರೆಕ್ಟ್, ಕೋಲ್ ಮುಖ. ಕರೆಕ್ಟ್ ಕರೆಕ್ಟ್.
ಆ ಶಿವದ ಬ್ಯಾಕ್ ಇನ್ಸಿಡೆಂಟ್ಸ್ ಇದೆಯಲ್ಲ ಸರ್, ಜಾನರ್ ಆ ಎಳೆನ ಹುಚ್ಚ ಪಿಕ್ಚರ್ ಮಿಕ್ಸ್ ಮಾಡಿದ್ವಿ ಸರ್.
ಹಾಂ,
ಮಾಡಿ ಇದು ಮಾಡಿ ಹೈಲೈಟ್ ಮಾಡಿ ಏನು ಮಾಡಿ ನಮ್ಮ ನೇಟಿವಿಟಿಗೆ ಒಂದೆರಡು ಸೀನ್ಸ್ ಬೇಕಿತ್ತು ಸರ್, ಕಮರ್ಷಿಯಲಾಗಿ ಮಾಡಬೇಕಿತ್ತು, ಅವೆಲ್ಲ ಮಾಡಿದ್ವಿ ಸರ್.
ಓಕೆ. ಹಾಂ ಹಾಂ ಹಾಂ.
ನನಗೆ AK-47ನಲ್ಲಿ ಒಂದು ಶಾರ್ಟ್ ತೆಗೆದಿದ್ವಿ ಸರ್. ಕೋಟೆ ಪ್ರಭಾಕರ ಶಿವರಾಜ್ ಕುಮಾರ್ ಅವ್ರಿಗೆ ಹೇಳ್ತಾನೆ, ಏನೋ ರಾಜ್ಯೋತ್ಸವ ಒಂದು ತಿಂಗಳೆಲ್ಲ ಮಾಡ್ತೀರಾ, ನಾವು ಕಾಮಣ್ಣ ಹಬ್ಬ 2 ದಿನ ಮಾಡಬಾರ್ದಾ ಅಂತ ಹೇಳ್ತಾನೆ. ಶಿವರಾಜ್ ಕುಮಾರ್ ಹಂಗೆ ನೋಡ್ತಾ ಇರ್ತಾರೆ, ಠಮ್ ಡಿಚ್ಚಿ ಹೊಡಿತಾರೆ ಕಣ್ ಅಂತ ಹೇಳ್ಬಿಟ್ಟು. ಹೊಡೆದ ಅಂತಂದರೆ ಎಂಟೇ ಥಿಯೇಟ್ರು ಹಂಗೆ ವಿಸಿಲ್ ಹೊಡಿತು. ಚೆನ್ನಾಗಿರುತ್ತೆ ಕಮರ್ಷಿಯಲ್ ಶಾಟು ಅಂತೇಳಿ ಶಿವಣ್ಣವರು ತುಂಬ ಚೆನ್ನಾಗಿ ಮಾಡಿದ್ರು. ಈ ಶಾಟ್ನ ರಿಪೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈಗ ಹೊಸ ಹೀರೋ ಬೇರೆ ಅವರು ಸುದೀಪ್ ಅವರು ಈ ಪಿಕ್ಚರ್ ಹುಚ್ಚ ಪಿಕ್ಚರ್ಗೆ ಈ ಪಿಕ್ಚರಲ್ಲಿ ನಿಂತ್ಕೋಬೇಕು ಅವರು ಅಂತೇಳಿ ಎಲ್ಲ ಮಾಡಿ ಒಂದು ಸೀಕ್ವೆನ್ಸ್ನೇ ಬೇರೆ ಹೊಸದಾಗಿ ಕ್ರಿಯೇಟ್ ಮಾಡಿದ್ವಿ ಸರ್. ಆ್ಯಕ್ಸಿಡೆಂಟ್ ಆಗಿದ ತಕ್ಷಣ ಬಂದ ಹೊಡೆದ ಅವೆಲ್ಲ ಬೇಡ ಅಂತೇಳಿ ಬೇರೆ ಎಲ್ಲ ಪ್ಲ್ಯಾನ್ ಮಾಡಿ ಫಸ್ಟು ಹೀರೋನ ಡೌನ್ ಮಾಡಿ ಎಲ್ಲ ಮಾಡಿದ್ವಿ. ಕೋಟೆ ಪ್ರಭಾಕರ ಬರ್ತಾನೆ, ಬಂದೆಲ್ಲ ಮಾತಾಡಿದಾಗ ಸೇಮ್ ಶಾಟ್ ಕೋಟೆ ಪ್ರಭಾಕರ್ಗೆ ಇಟ್ಟಿದ್ದು ಸರ್.
ಓಕೆ. ಓ.
ಶಿವರಾಜ್ ಕುಮಾರ್ ಅವ್ರು ಏನು ಇದರಲ್ಲಿ ಹೊಡೆದಿದ್ರು AK-47ನಲ್ಲಿ ಸೇಮ್ ಶಾಟ್ ರಿಪೀಟ್ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ ಸುದೀಪ್ ಅವರು ಆಕ್ಸಿಡೆಂಟ್ ಆಗಿ ಕೆಳಗಡೆ ಬಿದ್ದೋಗ್ತಾರೆ, ಒಂದು ಅರ್ಧ ಜೀವ ಇದಾಗ್ಬಿಡುತ್ತೆ, ಹಂಗೂ ಗೆದ್ದು ನಿಂತ್ಕೋತಾರೆ ಏನ ಅಂತ ಹೇಳ್ಬಿಟ್ಟು.
ಹಾಂ ಹಾಂ. ಕರೆಕ್ಟು. ಹಾಂ.
ನಿಂತಾಗ ನೋಡ್ತಾರೆ ಕೋಟೆ ಪ್ರಭಾಕರ, ಏನೋ ಅಕ್ಕ ನೀನೇನು ಹೀರೋನೇನೋ ಅಂತಾನೆ. ಒಂದು ಡಿಚ್ಚಿ ಹೊಡೀತದೆ ನನ್ನ ಮಗನಿಗೆ ಅಂತಾನೆ. ಒಂದು ಠಮ್ ಅಂತ ಡಿಚ್ಚಿ ಹೊಡಿತಾರೆ. ಶಾರ್ಟ್ ತೆಗೆದ್ವಿ. ಈ ಶಾಟು ಎಂಟೇ ಥಿಯೇಟ್ರಲ್ಲಿ 2 ನಿಮಿಷ ವಿಸಿಲ್ ಹೊಡಿತಾರೆ ಅಂತ ಹೇಳಿದೆ. ಶಾಕ್ ಆಗ್ಬಿಟ್ರು ಎಲ್ಲರೂ, ಏನು ಹೇಳ್ತೀರಿ ಏನು ಹೇಳ್ತೀರಿ? ಸುದೀಪ್ ಅವ್ರು ಒಪ್ತಾನೆ ಇಲ್ಲ ಅದಕ್ಕೆ. ಇಲ್ಲ ಸರ್, ನಮ್ಮ ಜನಗಳ ಪಲ್ಸ್ ಗೊತ್ತು ನನಗೆ, ನಮ್ಮ ಕರ್ನಾಟಕ ಆಡಿಯನ್ಸ್ ಕನ್ನಡಿಗರು ಎಂಥವ್ರು ಅಂತ ನನಗೆ ಗೊತ್ತು, ಥಿಯೇಟ್ರಲ್ಲಿ ನೋಡಿ ಅಂತಂದೆ. ಸರ್ ಹೊಡೆದ್ರು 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 ಸರ್, ಹೀರೋ ಅಂತನೂ ತಗೊಂಡ್ರು, ಹೀರೋ ಅಂತನೂ ಹೊಡೆದ್ರು. ಹಂಗೆ ಸರ್ ಕಮರ್ಷಿಯಲ್ ನಮ್ಮ ಜನ ಕೆಲವು ತುಂಬ ಇಷ್ಟಪಡ್ತಾರೆ.